ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಇಂಡಿಯನ್ ಪೋಸ್ಟ್ ಆಫೀಸ್ ಕಡೆಯಿಂದ ಸಾಕಷ್ಟು ಹುದ್ದೆಗಳಿಗೆ ನೇಮಕಾತಿ ಆರಂಭ ಆಗಿದೆ. ಅಂದ್ರೆ ಈಗ ಟೋಟಲ್ ಹುದ್ದೆಗಳು ಎಷ್ಟು ಅನ್ನೋದಾದ್ರೆ ನಲವತ್ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಹುದ್ದೆಗಳು ದೇಶಾದ್ಯಂತ ಅಂಚೆ ಅಂಚೆ ಇಲಾಖೆ ಒಂದು ರಿಕ್ರೂಟ್ಮೆಂಟ್ ಅನ್ನ ಕರೆದಿರ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳು ಕರೆದಿದ್ದಾವೆ, ಆ ಆ ಹುದ್ದೆಗಳು ಎಲ್ಲೆಲ್ಲಿ ಒಂದು ಏನು ಜಾಬ್ಸ್ ಇದಾವೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಹುದ್ದೆಗಳಿಗೆ minimum S S L C pass ಆಗಿರ್ಲೇಬೇಕಾಗಿರ್ತಕ್ಕಂಥದ್ದು. S S L C pass ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕೊಳ್ಬಹುದು. ಹಾಗಾದ್ರೆ ಕರ್ನಾಟಕಕ್ಕೆ ಎಷ್ಟು ಹುದ್ದೆಗಳನ್ನ ಕೊಟ್ಟಿದ್ದಾರೆ? ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳು ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ಇರ್ತಕ್ಕಂಥದ್ದು ದೇಶದಾದ್ಯಂತ ನಲವತ್ತು ನಾಲ್ಕು ಸಾವಿರದ ಇನ್ನೂರ ನಲವತ್ತೆಂಟು ಹುದ್ದೆಗಳು. ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಮೀಸಲಾತಿ ಆಗಿರ್ತಕ್ಕಂಥದ್ದು ಏನು ಸಾವಿರದ ಒಂಬೈನೂರ ನಲವತ್ತೆಂಟು ಹುದ್ದೆಗಳು. ಸೊ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು ಕಂಪ್ಲೀಟ್ ಮಾಹಿತಿ ಇಲ್ಲಿ ಇದೆ ಅನ್ನೋದನ್ನ ನಾವು ಒಂದೊಂದಾಗಿ ತಿಳ್ಕೊಂಬರೋಣ. ಮೊದಲಿಗೆ ಜಿಲ್ಲಾವಾರು ನಾವು ನೋಡ್ಕೊಳ್ತಾ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಜಿಲ್ಲಾವಾರು ಈ ಒಂದು ಪೋಸ್ಟ್ ಆಫೀಸ್ ಸಂಬಂಧಪಟ್ಟಂತೆ ಜಿಲ್ಲಾವಾರು ಒಂದು ಹುದ್ದೆಗಳಿಗೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ನಾನು ಆಗ್ಲೇ ಹೇಳ್ದಾಗೆ ನಿಮ್ಗೆ ಈ ಒಂದು ಹುದ್ದೆಗಳಿಗೆ minimum S S L C pass ಆಗಿರ್ಬೇಕಾಗುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆಗಸ್ಟ್ ಐದನೇ ತಾರೀಕು ಒಳಗಡೆ, ಅಂದ್ರೆ ಮುಂದಿನ ತಿಂಗಳು ಆಗಸ್ಟ್ ಐದನೇ ತಾರೀಕು ಒಳಗಡೆ ನೀವು ಅಪ್ಲಿಕೇಶನ್ ಅನ್ನು ಹಾಕೊಳ್ಬೇಕಾಗುತ್ತೆ. ಆಗಸ್ಟ್ ಐದು ಕೊನೆ ದಿನಾಂಕ ಇರುತ್ತೆ. ಆದಷ್ಟು ನೀವು ಬೇಗ ಅಪ್ಲಿಕೇಶನ್ ಹಾಕಿ, ಯಾಕಂದ್ರೆ ಸರ್ವರ್ ಸಮಸ್ಯೆ ಇದೆ, ಕೊನೆ ಕ್ಷಣದಲ್ಲಿ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ, ಆಮೇಲೆ ಫೀಲ್ ಆಗ್ಬೇಕಾಗುತ್ತೆ. ಸೊ ಒಟ್ಟಾರೆಯಾಗಿ ಕರ್ನಾಟಕದ ಏನು ಅಂಚೆ ವೃತ್ತ ಅಂತ ಏನ್ ಕರಿತೀವಿ, ಅಂಚೆ ಸರ್ ಪೋಸ್ಟ್ ಸರ್ಕಲ್ ಅಂತ, ಟೋಟಲ್ ಮೂವತ್ತ ಏಳು ಡಿಪಾರ್ಟ್ಮೆಂಟ್ ಸಾರಿ ಮೂವತ್ತೇಳು ಒಂದು ವಿಭಾಗಗಳಿರ್ತಕ್ಕಂಥದ್ದು. ಈ ಮೂವತ್ತೇಳು ಡಿಪಾರ್ಟ್ಮೆಂಟ್ಗಳಲ್ಲಿ ಯಾವ ಯಾವ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳಿದಾವೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ಈ ಒಂದು ಒಟ್ಟು ಹುದ್ದೆಗಳು ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳು ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಖಾಲಿ ಇರ್ತಕ್ಕಂಥ ಹುದ್ದೆಗಳು. ಇದಕ್ಕೆ minimum qualification S S L C ಅನ್ನ ಕೇಳಿರ್ತಾರೆ. ಅದರ ಜೊತೆಗೆ ಕಂಪ್ಯೂಟರ್ ಸ್ಕಿಲ್ಸ್ ನ ನೀವು ಕಲ್ತಿರ್ಬೇಕು. ಜಸ್ಟ್ ಬೇಸಿಕ್ ಕಲ್ತಿದ್ರೆ ಸಾಕು ಈ ಒಂದು ಕೋರ್ಸ್ಗೆ, ಸಾರಿ ಈ ಒಂದು ಜಾಬ್ಗೆ ಜಸ್ಟ್ ಬೇಸಿಕ್ ಕಂಪ್ಯೂಟರ್ ಸ್ಕಿಲ್ಸ್ ಕಲ್ತಿರ್ಬೇಕಾಗುತ್ತೆ. ಬೈಸಿಕಲ್ ಅಂದ್ರೆ ಗೊತ್ತಲ್ಲ, ಸಾರಿ ಸೈಕಲ್ ಸೈಕಲ್ ತುಳಿಯುವಂಥದ್ದು ಗೊತ್ತಿರಬೇಕು. ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಆದ್ರೆ ಈಗ ಇತ್ತೀಚೆಗಂತೂ ಟೂ ವೀಲರ್ ಬಳಕೆ ಜಾಸ್ತಿ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಇಲ್ಲಿ ಎರಡು ರೀತಿಯ ಒಂದು ಪೋಸ್ಟ್ ಆಗ ಒಂದು ಕೆಲಸವನ್ನ ಏನು ಕೇಳಿರ್ತಕ್ಕಂಥದ್ದು. ಇನ್ನು ಸ್ಥಳೀಯ ಭಾಷೆ ಅಂದ್ರೆ ನಿಮ್ಮ ಲ್ಯಾಂಗ್ವೇಜ್ ಯಾವ್ದಿರುತ್ತೆ, ಲೋಕಲ್ ಲ್ಯಾಂಗ್ವೇಜ್, ಅದು ಓದೋದಕ್ಕೆ ಮತ್ತೆ ಬರೆಯೋದಕ್ಕೆ ಬರ್ಬೇಕಾಗುತ್ತೆ. ಇನ್ನು ಕನಿಷ್ಠ ಏಜ್ ನಾವು ಹೇಳೋ ಏನು ಏಜ್ ವಯೋಮಿತಿ ನಾವು ನೋಡೋದಾದ್ರೆ ಕನಿಷ್ಠ ಹದಿನೆಂಟರಿಂದ ಹದಿನೆಂಟು ವರ್ಷ ಆಗಿರ್ಬೇಕು. ಗರಿಷ್ಠ ಮ್ಯಾಕ್ಸಿಮಮ್ ನಿಮ್ಗೆ ನಲವತ್ತು ವರ್ಷ ಆಗಿರ್ಬೇಕು. ಇನ್ನು ಏಜ್ ಸಡಿಲಿಕೆ ನಾವು ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ, ಮತ್ತೆ ಒ ಬಿ ಸಿ ಅವ್ರಿಗೆ ಮೂರು ವರ್ಷ, ಇನ್ನು ವಿಶೇಷ ಚೇತನ ಅವರಿಗೆ ಹತ್ತು ವರ್ಷವರೆಗೂ ನಿಮ್ಗೆ ವಯಸ್ಸಿನ ಒಂದು ಸಡಿಲಿಕೆ ಇರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೂ ಎರಡು ರೀತಿಯಲ್ಲಿ ಕರೆಯಬಹುದು ನಾವು. ಒಂದು ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಒಂದು ಕರಿತೀವಿ, ಇನ್ನೊಂದು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ. ಇವೆರಡಕ್ಕೂ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಇವೆರಡರಿಂದ ಸೇರಿ ನಿಮಗೆ ಸಾವಿರದ ಒಂಬೈನೂರ ನಲವತ್ತು ಒಟ್ಟು ಹುದ್ದೆಗಳು ಇಲ್ಲಿ ಕಾಲ್ಫಾರ್ಮ್ ಆಗಿರ್ತಕ್ಕಂಥದ್ದು. ಇನ್ನು ಈ ಒಂದು ಹುದ್ದೆಗಳಿಗೆ ಒಂದು ಇನ್ನೊಂದಷ್ಟು ಮಾಹಿತಿ ನಾವು ನೋಡೋದಾದ್ರೆ ಫೀಸ್ ಎಷ್ಟಿರುತ್ತೆ ಅಂತ. ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೂರು ರೂಪಾಯಿ ಇರುತ್ತೆ. ಅದು ಯಾರಿಗೆ ಅಂದ್ರೆ ಎಸ್ ಸಿ ಎಸ್ ಟಿ ವಿಶೇಷ ಚೇತನ ಮತ್ತೆ ಮಹಿಳೆಯರಿಗೆ ಉಳಿದಂತೆ ಅವರು ಬಿಟ್ಟು ಇನ್ನೆಲ್ಲರೂ ಸಹ ನೂರು ರೂಪಾಯಿ ಮಾತ್ರ ನೀವು ಪೇ ಮಾಡ್ಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿಯ ಒಂದು ಆಫ್ಲೈನ್ ಮುಖಾಂತರ ನೀವು ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ, ಓನ್ಲಿ ಆನ್ಲೈನ್ ಮುಖಾಂತರ. ಇನ್ನು ಎಸ್ ಎಸ್ ಎಲ್ ಸಿ ಅಲ್ಲಿ ನೀವು ಪಡ್ಕೊಂಡಂತಹ ಒಂದು ಮಾರ್ಕ್ಸ್ ಏನಿದೆ ಅದರ ಒಂದು ಆಧಾರದ ಮೇಲೆ, ಅದರ ಒಂದು ಬೇಸಿಕ್ ಇದ್ರ ಮೇಲೆ ನಿಮ್ಗೆ ಶಾರ್ಟ್ ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ. ಇನ್ನು ಸಂಬಳವನ್ನ ನಾವು ನೋಡೋದಾದ್ರೆ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ ನಿಮ್ಗೆ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿವರೆಗೂ ಇರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ನಿಮ್ಗೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಒಂದು ಹುದ್ದೆಗೆ ಸಿಗುತ್ತೆ. ಇನ್ನು ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿಗೂ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಸಿಗುತ್ತೆ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ. ಇನ್ನು ಯಾವ ಯಾವ ಜಿಲ್ಲೆಯಲ್ಲಿ ಈ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಖಾಲಿ ಇದಾವೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾವು ನೋಡ್ಕೊಂಡ್ ಬರೋದಾದ್ರೆ,